ನಮಸ್ಕಾರ ಎಲ್ರಿಗೂ. Welcome to our brand new YouTube channel Learning Matrix. ನಾನೊಂದು ಹೊಸ YouTube channel open ಮಾಡಿದ್ದೀನಿ, Learning Matrix ಅಂತ. ಈ ಚಾನಲ್ನಲ್ಲಿ ನಾವು ಕಲಿಯೋದು education, competitive exams, personality development and life skills ಎಲ್ಲನೂ ಕಲಿಸ್ಕೊಡ್ತೀನಿ ಇದರಲ್ಲೇ. ಈಗ ನಾವು ಫಸ್ಟ್ ಸ್ಟಾರ್ಟಿಂಗು ಅಂದರೆ fifth, sixth, seventh, eighth, 9, 10, 11, 12 and degree, all science, social science and history ಎಲ್ಲನೂ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಕವರ್ ಮಾಡ್ತೀನಿ. ಇದು ಮಾಡಿದರೆ ಪ್ರೈಮರಿ, ಹೈಸ್ಕೂಲು, ಕಾಲೇಜು ಎಲ್ಲ ಕವರ್ ಆಗುತ್ತೆ. ಅದ್ರ ಜೊತೆ ಕಾಂಪಿಟೇಟಿವ್ ಎಕ್ಸಾಮ್ ಓದೋರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಒಂದು ಈ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಮೇನ್ ಅವ್ರಿಗೆ ಅಂತಾನೆ ಓಪನ್ ಮಾಡಿರೋದು. ಇವಾಗ ಓದ್ತಾ ಇರ್ತಾರೆ, ಒಂದೊಂದು ಟೈಮು ಟೀ ಕುಡಿಯೋಕೆ ಹೋದಾಗ ಅಲ್ಲಿ ಇಲ್ಲಿ ಜಸ್ಟ್ ವಿಡಿಯೋನ ಹಾಕ್ಬಿಟ್ಟು ಹೆಡ್ಫೋನ್ ಹಾಕಿ ಕೇಳಿಸ್ಕೊಂಡ್ರು ಓಕೆ, ಅಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಲ್ಲ ಸೈನ್ಸು, ಸೋಷಿಯಲ್ ಸೈನ್ಸು, ಹಿಸ್ಟ್ರಿ ಎಲ್ಲ ಕವರ್ ಮಾಡ್ತೀನಿ. ನೀಟಾಗಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಡೈಲಿ 1 1 ಅವರ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಕಾಂಪಿಟೇಟಿವ್ ಅವ್ರಿಗಂತಾನೆ ಕ್ವಶನ್ ಪೇಪರು, ಅಂದರೆ PC ಇಂದ IAS, IPS ವರೆಗೂ ಇದುವರೆಗೂ ಎಷ್ಟು ಕ್ವಶನ್ ಪೇಪರ್ ಇದಾವಲ್ಲ ಅದನ್ನೆಲ್ಲ ಕವರ್ ಮಾಡೋಕೆ ಪ್ರಯತ್ನ ಪಡ್ತೀನಿ. ಟೋಟಲ್ ಆಗಿ ನಮ್ಮ ಗುರಿ ಇರೋದಂದ್ರೆ ಈ YouTube channel ಅಲ್ಲಿ, ಅಂದ್ರೆ Learning Matrix channel ಅಲ್ಲಿ ಎಲ್ಲ ಸ್ಟಡಿ ಮಟೀರಿಯಲ್ ಎಲ್ಲ ಕಾಲೇಜ್ ಆಗಿರ್ಬೋದು, ಹೈಸ್ಕೂಲು, ಪ್ರೈಮರಿ, ಕಾಂಪಿಟೇಟಿವ್ದವ್ರಿಗೆ ಎಲ್ರಿಗೂ ಒಂದೇ YouTube channel ಅಲ್ಲಿ ಸಿಗ್ಬೇಕಂತ ಈ YouTube ಚಾನೆಲ್ನ ಓಪನ್ ಮಾಡ್ತಾ ಇದ್ದೀನಿ. ನಮ್ಮ ಗುರಿ ಒಂದೇ, to make learning easy, interesting and useful for everyone. ಅದಕ್ಕೆ ನೀವು ಸಪೋರ್ಟ್ ಮಾಡಿ, ನಮಗೆ ಸ್ಟ್ರೆಂತ್ ಬರುತ್ತೆ. So please like, share and subscribe to our channel. ಹಾಗೆ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.